ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ Chikmagalur ವತಿಯಿಂದ ರಜತ ಮಹೋತ್ಸವ ಕಾರ್ಯಕ್ರಮವನ್ನು ಅಕ್ಟೋಬರ್ ಹತ್ತರಂದು ಬೆಳಗ್ಗೆ ಹತ್ತು ಗಂಟೆಗೆ ಶಂಕರಘಟ್ಟ ಕುವೆಂಪು ವಿಶ್ವವಿದ್ಯಾಲಯ ಬಸವ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಎಸಿಎಫ್ ಶಿವರಾತ್ರೇಶ್ವರ ಸ್ವಾಮಿಯವರು ತಿಳಿಸಿದರು.
ಆ, ಈ ಬರುವ ಮೂರನೇ ಮತ್ತು ನಾಲ್ಕನೇ ತಾರೀಕು, ಅಂತ ಬೇಸಿಕಲಿ ನಾಲ್ಕನೇ ತಾರೀಕು ನಾವು ನಮ್ಮ ಭದ್ರಾ ಟೈಗರ್ ರಿಸರ್ವ್ಗೆ ಇಪ್ಪತ್ತೈದು ವರ್ಷ ಆಗಿದೆ. ಸೊ ಇಪ್ಪತ್ತ್ಮೂರನೇ ಹನ್ನೆರಡು ಡಿಸೆಂಬರ್ ನೈನ್ಟೀನ್ ನೈಂಟಿ ಏಟ್ನಲ್ಲಿ ಇದು ಟೈಗರ್ ರಿಸರ್ವ್ ಘೋಷಣೆ ಆಗಿತ್ತು. ಸೊ ಈಗ ಸುಮಾರು ಇಪ್ಪತ್ತೈದು ವರ್ಷ ದಾಟಿದ್ದೀವಿ. ಜೊತೆಗೆ ನೈನ್ಟೀನ್ ಸೆವೆಂಟಿ ಫೋರ್ನಲ್ಲಿ ಇದಕ್ಕೆ ಸ್ಯಾಂಕ್ಚುರಿ ಕೂಡ ಡಿಕ್ಲೇರ್ ಮಾಡಿದ್ರು, ಭದ್ರಾ ವೈಲ್ಡ್ ಲೈಫ್ ಸ್ಯಾಂಕ್ಚುರಿ. ಅದಕ್ಕೆ ಐವತ್ತು ವರ್ಷ ಆಗಿದೆ. ಈ ಸನ್ನಿವೇಶದಲ್ಲಿ ನಾವು ನಾಲ್ಕನೇ ತಾರೀಕು ಲಕ್ವಳ್ಳಿನಲ್ಲಿ ಇದು ಸಿಲ್ವರ್ ಜುಬ್ಲಿ ರಜತ ಸಮಾರೋಹ ಮಾಡ್ತಾ ಇದ್ದೀವಿ. ಸೊ ಅದಕ್ಕೆ ನಮ್ಮ ಸನ್ಮಾನ್ಯ ಸಚಿವರು ಆ, ಖಂಡ್ರೆ ಸಾಹೇಬ್ ಬರ್ತಾ ಇದ್ದಾರೆ. ಜೊತೆಗೆ ನಮ್ಮ ಶಿವಮೊಗ್ಗ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಆ, ಬಂಗಾರಪ್ಪ ಸಾಹೇಬ್ ಕೂಡ ಒಪ್ಪಿದ್ದಾರೆ ಬರಲಿಕ್ಕೆ. ಆಮೇಲೆ ನಮ್ಮ ಇಲಾಖೆದು ಮತ್ತು ಸರ್ಕಾರ ಕಡೆಯಿಂದ ಕೂಡ ಆ, ಸುಮಾರು ಜನ ಬರ್ತಾ ಇದ್ದಾರೆ. ಆ ದಿವಸ ನಮ್ಮ ಈ ಭದ್ರಾ ವೈಲ್ಡ್ ಲೈಫ್ ಮತ್ತೆ ಭದ್ರಾ ಟೈಗರ್ ರಿಸರ್ವ್ಗೆ ಈ ಹಂತಕ್ಕೆ ತರಲಿಕ್ಕೆ ಯಾರ್ಯಾರು ಶ್ರಮ ಪಟ್ಟಿದ್ದಾರೆ, ಯಾವ ಯಾವ ಅಧಿಕಾರಿ ಇಲ್ಲಿ ಫೀಲ್ಡ್ ಡೈರೆಕ್ಟರ್ ಆಗಿ ಅಥವಾ ಡಿ ಸಿ ಎಫ್ ಆಗಿ ಕೆಲಸ ಮಾಡಿದ್ದಾರೆ, ಅವರೆಲ್ಲರಿಗೆ ನಾವು ಆ ದಿವಸ ಕರೆಸ್ತಾ ಇದ್ದೀವಿ. ಅವರೆಲ್ಲರಿಗೆ ಸನ್ಮಾನ, ಅವ್ರು ಏನು ಕಂಟ್ರಿಬ್ಯೂಷನ್ ಮಾಡಿದ್ದಾರೆ ಇದು ನಮ್ಮ ಟೈಗರ್ ರಿಸರ್ವ್ ಸಲುವಾಗಿ, ಅವ್ರಿಗೊಂದು ಸನ್ಮಾನ ಇದೆ. ಜೊತೆಗೆ ನಮ್ಮ ಫೀಲ್ಡ್ ಸ್ಟಾಫ್ನಲ್ಲಿ ಕೂಡ ಯಾರ್ಯಾರು ಒಳ್ಳೆ ಸಾಧನೆ ಮಾಡಿದ್ದಾರೆ ಮತ್ತೆ ಸುಮಾರು ಮಂದಿಗೆ ಇತ್ತೀಚೆಗೆ ಒಬ್ಬಕ್ಕೆ ನಮಗೆ ನಮ್ಮ ಸಿ ಎಂ ಅವಾರ್ಡ್ ಕೂಡ ಬಂದಿದೆ. ಆಮೇಲೆ ಗೌರ್ಮೆಂಟ್ ಆಫ್ ಇಂಡಿಯಾ ಇಂದ ಕೂಡ ಗೌರ್ಮೆಂಟ್ ಆಫ್ ಇಂಡಿಯಾ ಕೂಡ ಕಡೆಯಿಂದ ಕೂಡ ಒಂದು ಸನ್ಮಾನ ಬಂದಿದೆ. ಅಂತ ಅವ್ರಿಗೆ ಮತ್ತೆ ಯಾರ್ಯಾರು ನಮ್ಮ ಟೈಗರ್ ರಿಸರ್ವ್ನಲ್ಲಿ ಶ್ರಮಿಸಿದ್ದಾರೆ ಅವರೆಲ್ಲರಿಗೆ ಸ್ವಲ್ಪ ನಾವು ಆ ದಿವಸ ಸನ್ಮಾನ ಮಾಡ್ತೀವಿ.
ಮುತ್ತೋಡಿ ಅರಣ್ಯ ಇಲಾಖೆ ಕಚೇರಿ ಸಭಾಂಗಣದಲ್ಲಿ ಇಂದು ಸುದ್ದಿಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿಕೊಡಬೇಕು ಎಂದು ಕೋರಿದರು.
ಇದು ಹದಿನಾರು ಜೂನ್ ಇಂದ ಹದಿನಾಲ್ಕು ಜೂನ್ ಇಂದ ಹದಿನಾರು ಜೂನ್ ತನಕ ನಾವು Karnataka ಬರ್ಡ್ ಫೆಸ್ಟಿವಲ್ ಲಕ್ವಳ್ಳಿನಲ್ಲಿ ಮಾಡಿದ್ದೀವಿ. ಆಮೇಲೆ ಒಂದು ನ್ಯಾಚುರಲಿಸ್ಟ್ ಟ್ರೈನಿಂಗ್ ಪ್ರೋಗ್ರಾಮ್ ಕೂಡ ಐದು ದಿವಸದು ಮೂರನೇ ಸೆಪ್ಟೆಂಬರ್ ಇಂದ ಲಕ್ವಳ್ಳಿನಲ್ಲಿ ಮಾಡಿದ್ದೀವಿ. ನಮಗೆ ಗೊತ್ತ ಗೊತ್ತಿರಬೇಕು, ಭದ್ರಾ ಸೈಕ್ಲಿಂಗ್ ಚಾಲೆಂಜ್ ಕೂಡ ಇಪ್ಪತ್ತೊಂದನೇ ಸೆಪ್ಟೆಂಬರ್ಗೆ ಮಾಡಿದ್ದೀವಿ. ಭದ್ರಾ ಟ್ರೇಲ್ ರನ್ ಅದು ಕೂಡ ಟ್ವೆಂಟಿ ಸೆಕೆಂಡ್ ಸೆಪ್ಟೆಂಬರ್ಗೆ ಆಯೋಜಿಸಲಾಗಿದೆ. ಭದ್ರಾ ಉತ್ಸವ ನಾವು ಈ ಪ್ರೋಗ್ರಾಮ್ ಕುವೆಂಪು ಯೂನಿವರ್ಸಿಟಿ ಜೊತೆ ಮಾಡಿದ್ದೀವಿ. ಅದು ಇಪ್ಪತ್ಮೂರನೇ ಸೆಪ್ಟೆಂಬರ್ ಮತ್ತೆ ಇಪ್ಪತ್ನಾಲ್ಕನೇ ಸೆಪ್ಟೆಂಬರ್ ಆಗಿದೆ.
ಅದರ ಜೊತೆಗೆ ನಮ್ಮ ಭದ್ರಾ ಟೈಗರ್ ರಿಸರ್ವ್ನಲ್ಲಿ ಸುಮಾರು ನಾಲ್ಕು ರೇಂಜ್ಗಳು ಇದೆ. ಆ ಎಲ್ಲ ರೇಂಜ್ನಲ್ಲಿ ನಮ್ಮ ಲೋಕಲ್ ಕಲಾ ತಂಡದಿಂದ ಇದು ಸ್ಟ್ರೀಟ್ ಪ್ಲೇಸ್ ಕೂಡ ಮಾಡ್ತಿದ್ದೀವಿ. ಜೊತೆಗೆ ಈಗ ನಮ್ಮ ಅಕ್ಕಪಕ್ಕದಲ್ಲಿ ಇರುವ ಶಾಲೆಗಳಲ್ಲಿ ಕೂಡ ಹೋಗಿ ಸುಮಾರು ಅರಿವು ಮೂಡಿಸುವ ಕಾರ್ಯಕ್ರಮಗಳು ಕೂಡ ಮಾಡಾಗಿದೆ. ಅದು ನಾಲ್ಕನೇ ಅಕ್ಟೋಬರ್ಗೆ ಮಾನ್ಯ ಸಚಿವರು ಸಮ್ಮುಖದಲ್ಲಿ ಇದಕ್ಕೆ ನಾವು ಒಂದು ಕೊನೆ ಹಂತಕ್ಕೆ ತಂದು ಅವ್ರ ಕಡೆಯಿಂದ ಈ ಎಲ್ಲ ಕಾರ್ಯಕ್ರಮ ಮಾಡಿಸ್ತೇವೆ.
ಕಾರ್ಯಕ್ರಮದಲ್ಲಿ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಉಪೇಂದ್ರ ಪ್ರತಾಪ್ ಸಿಂಗ್, ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶ ಕ್ಷೇತ್ರ ನಿರ್ದೇಶಕರಾದ ಯಶ್ಪಾಲ್ ಕ್ಷೀರಸಾಗರ್ ಉಪಸ್ಥಿತರಿದ್ದರು.